ಉಪಸಭಾಪತಿ ರುದ್ರಪ್ಪ ಮಾನಪ್ಪ ಲಮಾಣಿ ಅವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು davanagere ಜಿಲ್ಲಾ ಬಂಜಾರ ಸೇವಾ ಸಂಘದ ಗೌರವಾಧ್ಯಕ್ಷ ಎನ್ ಜಯದೇವ ನಾಯ್ಕ ರಾಜ್ಯ ಸರ್ಕಾರಕ್ಕೆ ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸುಮಾರು 40 ಲಕ್ಷ ಜನಸಂಖ್ಯೆ ಹೊಂದಿರುವ ಬಂಜಾರ ಜನಾಂಗ ಇತ್ತು. ಯಾವುದೇ ಸರ್ಕಾರ ಬಂದರೂ ಈ ಜನಾಂಗಕ್ಕೆ ಮಂತ್ರಿ ಸ್ಥಾನವನ್ನು ನೀಡುತ್ತಾ ಬಂದಿದ್ದಾರೆ. ಆದರೆ ಈ ಬಾರಿಯ ರಾಜ್ಯ congress ಸರ್ಕಾರ ನಮ್ಮ ಜನಾಂಗದ ಏಕೈಕ ಶಾಸಕ ರುದ್ರಪ್ಪ ಮಾನಪ್ಪ ಲಮಾಣಿರವರಿಗೆ ಯಾವುದೇ ಸಚಿವ ಸ್ಥಾನ ನೀಡಿರಲಿಲ್ಲ. ಜೊತೆಗೆ ನಮ್ಮ ಸಮಾಜಕ್ಕೆ ಯಾವುದೇ ಎಂಎಲ್ಸಿ ಸ್ಥಾನವನ್ನ ನೀಡಿಲ್ಲ. ಹೀಗಾಗಿ ಉಳಿದಿರುವ 2.5 ವರ್ಷವಾದರೂ ನಮ್ಮ ಸಮಾಜದ ಶಾಸಕ ರುದ್ರಪ್ಪ ಮಾನಪ್ಪ ಲಮಾಣಿರವರಿಗೆ ಸಚಿವ ಸ್ಥಾನ ನೀಡಬೇಕು ಎಂದು ಒತ್ತಾಯಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಾಗರಾಜ್ ನಾಯ್ಕ್, ನಂಜ ನಾಯ್ಕ್, ಲಿಂಗರಾಜ್ ನಾಯಕ್, ಗಿರೀಶ್ ನಾಯಕ್, ಮೋಹನ್ ಕುಮಾರ್, ರಂಗನಾಥ್ ಇದ್ದರು.
ಕರ್ನಾಟಕ ರಾಜ್ಯದಲ್ಲಿ ಸುಮಾರು 35-40 ಲಕ್ಷ ಜನಸಂಖ್ಯೆ ಇರತಕ್ಕಂಥ ಲಂಬಾಣಿ ಜನಾಂಗ ಇದ್ದು, ಸ್ವತಂತ್ರ ಬಂದಾಗಲಿಂದ ಲಂಬಾಣಿ ಜನಾಂಗ 100ಕ್ಕೆ 100 congress ಗೆ ಮತವನ್ನು ಕೊಟ್ಟುಕೊಂಡು ಇಡೀ ರಾಷ್ಟ್ರಾದ್ಯಂತ ಮತ್ತು ರಾಜ್ಯಾದ್ಯಂತ ಈ ಜನಾಂಗ congress ಗೆ ಬೆಂಬಲ ಮಾಡ್ಕೊಂಡ್ಬಂದಿದೆ. ಆಮೇಲಿಂದ ಸ್ವತಂತ್ರ ಬಂದಾಗಲಿಂದ ಯಾವುದೇ ಸರ್ಕಾರ ಇರಲಿ, ಹೆಗ್ಗಡೆ ಸರ್ಕಾರ ಆಗಿರ್ಬೋದು, ದೇವೇಗೌಡರ ಸರ್ಕಾರ ಆಗಿರ್ಬೋದು, ಆಮೇಲಿಂದ ದೇವರಾಜ ಅರಸು ಅವ್ರ ಯಾವುದೇ ಮುಖ್ಯಮಂತ್ರಿ ಇದ್ದಾಗಲೂ ಲಂಬಾಣಿ ಜನಾಂಗದವರಿಗೆ ಕಡ್ಡಾಯವಾಗಿ ಒಂದು ಮಂತ್ರಿ ಸ್ಥಾನವನ್ನು ಕೊಟ್ಕೊಳ್ತಾ ಬಂದಿದ್ದಾರೆ. ಹೆಗ್ಗಡೆಯವರ ಪೀರಿಯಡ್ನಲ್ಲಿ ಇಬ್ಬರಿಗೆ ಕೊಟ್ಟಿದ್ದರು, ಶಂಕರ್ ನಾಯಕ್ ಮತ್ತು BT Lalitha Nayak ಅವರಿಗೆ. ನಾವು ಹೋದ ಚುನಾವಣೆಯಲ್ಲಿ ಏನು BJPಯವರು ಒಳ ಮೀಸಲಾತಿ ತಂದರು ಅಂತ ಕರ್ನಾಟಕ ರಾಜ್ಯಾದ್ಯಂತ ಲಂಬಾಣಿ ಜನಾಂಗ 80% ಮೇಲೆ congress ಗೆ ಮತ್ತು siddaramaiah ಸಾಹೇಬರ ನಾಯಕತ್ವಕ್ಕೆ ಬೆಂಬಲವನ್ನು ಮಾಡಿದ್ದ ಮೇಲೆ congress ಸರ್ಕಾರ ಅಧಿಕಾರಕ್ಕೆ ಬಂದಿದೆ ಅಂತ ನಾವೆಲ್ಲ ಹೇಳಿದ್ದು, ಇದು RSSನವ್ರು ಹೇಳಿದ್ದು ಮತ್ತು BJPಯ ಅನೇಕ ಮಂತ್ರಿಗಳು ಲಂಬಾಣಿ ಜನಾಂಗ congress ಗೆ ಒಲವು ಮಾಡಿರೋದ್ರಿಂದ ನಾವು ಸೋತ್ವಿ ಅಂತ ಅವ್ರು ಹೇಳಿರ್ತಕ್ಕಂಥ ಹೇಳಿಕೆಗಳು. ನಾವು ಇಷ್ಟು ಬೆಂಬಲವನ್ನು ಕೊಟ್ಟು ಸರ್ಕಾರವನ್ನು ರಚನೆ ಮಾಡಲಿಕ್ಕೆ ಜನಾಂಗ ಬೆಂಬಲ ಮಾಡಿದರೆ ನಮ್ಮ ಜನಾಂಗದ ವತಿಯಿಂದ ಒಬ್ಬರೇ ಗೆದ್ದಿರ್ತಕ್ಕಂಥವ್ರು ನಮ್ಮ ರುದ್ರಪ್ಪ ಮಾನಪ್ಪ ಲಮಾಣಿ ಸಾಹೇಬರು. ಅವರಿಗೆ ಮಂತ್ರಿ ಪದವಿಯನ್ನು ಕಡ್ಡಾಯವಾಗಿ ಕೊಡಲೇಬೇಕಾಗಿತ್ತು, ಕೊಡ್ತಾರೆ ಅಂತ ಆಸೆನೂ ಇತ್ತು, ಭರವಸೆನೂ ಇತ್ತು. ಆದರೆ ಕೊನೆ ಗಳಿಗಿನಲ್ಲಿ ಅವರ ಹೆಸರನ್ನು ಬಿಟ್ಟಿದ್ದು ಇಡೀ ಜನಾಂಗಕ್ಕೆ ಭಾಳ ನೋವಾಗಿದೆ. ಈಗ ಇತ್ತೀಚೆಗೆ ತಮ್ಮ ವರದಿ ಪ್ರಕಾರ, ಆಮೇಲಿಂದ ಸುದ್ದಿ ಮಾಧ್ಯಮ ವರದಿ ಪ್ರಕಾರ ಏನು ನಮ್ಮ ಮುಖ್ಯಮಂತ್ರಿಯವರು ಪುನರ್ರಚನೆ ಮಾಡ್ತಾರೆ ಅಂತ ಸುದ್ದಿ ಬರ್ತಾಯಿದೆ. ನಾವು ಹಿಂದೆ ಅನೇಕ ಸರ್ತಿ ಮುಖ್ಯಮಂತ್ರಿ ಸಾಹೇಬರನ್ನು ಭೇಟಿಯಾದಾಗ ನಾನು ಮುಂದಿನ ದಿನದಲ್ಲಿ ನಾವು ರುದ್ರಪ್ಪ ಅವರಿಗೆ ಒಳ್ಳೆಯ ಸ್ಥಾನವನ್ನು ಕೊಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ. ನಾವು ಈ ಜಿಲ್ಲಾ davanagere ಜಿಲ್ಲಾ ಬಣಜಾರ್ ಜನಾಂಗದ ವತಿಯಿಂದ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ನಾಳೆ ಪುನರ್ರಚನೆ ಮಾಡೋ ಸಂದರ್ಭದಲ್ಲಿ ನಮ್ಮ ರುದ್ರಪ್ಪ ಮಾನಪ್ಪ ಲಂಬಾಣಿಯವರಿಗೆ ಕ್ಯಾಬಿನೆಟ್ ಮಂತ್ರಿ ಪದವಿಯನ್ನು ಕೊಡಬೇಕು ಅಂತ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೇವೆ. ಇದರಿಂದ ಇಡೀ ಜನಾಂಗ ತಮ್ಮ ಒಲವು ಕಡೆ ಇರಲಿಕ್ಕೆ ಸಾಧ್ಯತೆ ಉಂಟು ಅಂತ ಹೇಳಿ ನಾವು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಅದೇ ಥರ ತಾವು ಸುದ್ದಿ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮ ತಮ್ಮ ವರದಿಗಳು ಎಷ್ಟು ನಮಗೆ ಅನುಕೂಲ ಆಗುತ್ತೆ ಅಂತ ತಮಗೆ ಗೊತ್ತಿದೆ. ನಾವು ತಳ ಸಮುದಾಯದವರು, ನಮಗೆ ತಾವು ಸಹಕರಿಸಬೇಕು. ಮತ್ತು ಸರ್ಕಾರವನ್ನು ನಾವು ಒತ್ತಾಯ ಮಾಡಿರೋದನ್ನು ಆ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ತಾವು ಪ್ರಸಾರ ಮಾಡಿ ಮುಖ್ಯಮಂತ್ರಿಯವರ ಗಮನಕ್ಕೆ ಸೆಳಿಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.